ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Gilli ಮತ್ತು ಕಾವ್ಯ ಅವರ ಸ್ನೇಹದ ನಡುವೆ ಒಂದು ಸಣ್ಣದಾಗಿ ಬಿರುಕು ಮೂಡ್ತಿದೆ ಅನ್ನೋದು ತುಂಬ ಎವಿಡೆಂಟಾಗಿ ಗೊತ್ತಾಗ್ತಿದೆ. ಯಾಕೆ ಅಂದರೆ ಗಿಲ್ಲಿ ಅಂತೂ ತುಂಬಾ ಕ್ವಾಟ್ಲೆ ಕೊಡ್ತಿದ್ದಾನೆ. ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಗಿಲ್ಲಿಗೆ ಒಂದು ಸೀಕ್ರೆಟ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಆ ಸೀಕ್ರೆಟ್ ಟಾಸ್ಕನ್ನು ಇಟ್ಕೊಂಡು ಗಿಲ್ಲಿ ಎಲ್ಲೋ ಒಂದು ಕಡೆ ಕಾವ್ಯನ ತುಂಬಾ ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡ್ತಿದ್ದಾನೆ ಅಂತ ಅನ್ನಿಸ್ತಿದೆ. ಗಿಲ್ಲಿ ಆ ರೀತಿ ಪರ್ಸ್ನಲ್ ಆಗಿ ಅಟ್ಯಾಕ್ ಮಾಡಲಿಲ್ಲ ಅಂತಂದರೆ ಕಾವ್ಯ ಅಂತೂ ಅಳುವಂತಹ ಮಗಳೇ ಅಲ್ಲ. ಗಿಲ್ಲಿ ಆಡ್ತಿರುವಂತಹ ಮಾತುಗಳಿಗೆ ತುಂಬಾನೇ ನೋವು ಪಟ್ಕೊಂಡು ಕಾವ್ಯ ಒಂದು ಕಡೆ ಬೇಜಾರಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಸ್ಪಂದನ ಅವ್ರ ಹತ್ರ ಅವರ ಬೇಜಾರನ್ನೆಲ್ಲ ತೋಡ್ಕೊಂಡು ಕಣ್ಣೀರನ್ನು ಸಹ ಇಡ್ತಿದ್ದಾಳೆ. ಆ್ಯಂಡ್ ಈ ಒಂದು ಟಾಸ್ಕಲ್ಲಿ ಗಿಲ್ಲಿ ವಿನ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಬಟ್ ಕಾವ್ಯ ಅವ್ರಿಗೆ ಆಡಿದಂತಹ ಮಾತುಗಳು ತುಂಬ ಪರ್ಸ್ನಲ್ ಅಟ್ಯಾಕ್ ಅಂತಲೂ ಕೂಡ ನನಗೆ ಅನಿಸ್ತಿದೆ. ಬಟ್ ಟಾಸ್ಕ್ ಅಂತ ನೋಡಿದಾಗ ಗಿಲ್ಲಿ ಅವನ ಒಂದು ಪಾತ್ ಲೈಕ್ ರೈಟ್ ವೇನಲ್ಲೇ ಅವ್ನು ಹೇಗೆ ಆ ಟಾಸ್ಕ್ನ ಕಂಪ್ಲೀಟ್ ಮಾಡಬೇಕೋ ಆ ರೀತಿ ಕಂಪ್ಲೀಟ್ ಮಾಡಿದ್ದಾನೆ. ಬಟ್ ಕಾವ್ಯ ಅಂತ ನೋಡಿದಾಗ ತುಂಬಾ ಬೇಜಾರಾಗುತ್ತೆ ಕಾವ್ಯ ಅವರು ಅಳ್ತಿರೋದನ್ನ ನೋಡ್ತಿದ್ರೆ. ಯಾಕೆ ಅಂದರೆ ಗಿಲ್ಲಿನ ತುಂಬಾ ಇಷ್ಟಪಡ್ತಿದ್ರು ಕಾವ್ಯ ಅವರು. ಇಷ್ಟ ಇನ್ the sense ಒಂದು ಫ್ರೆಂಡ್ಶಿಪ್ ಬೇಸಿಸ್ ಮೇಲೆ ಅಷ್ಟೇ ಹೇಳ್ತಿರೋದು, ಲೈಕ್ ಲವ್ ಆ ರೀತಿ ಎಲ್ಲ ಇಲ್ಲ. ಒಂದು ಫ್ರೆಂಡ್ಶಿಪ್ ಅನ್ನುವಂತಹ ಬೇಸಿಸ್ ಮೇಲೆ ಇಬ್ಬರ ಮಧ್ಯನೂ ಒಂದು ಪ್ಯೂರ್ ಜೆನ್ಯೂನ್ ಫ್ರೆಂಡ್ಶಿಪ್ ಅನ್ನೋದು ಇತ್ತು. ಗಿಲ್ಲಿಯಿಂದ ಈ ರೀತಿ ಮಾತುಗಳನ್ನ ಅವ್ರು ಯಾವತ್ತೂ ಸಹ ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ಸೊ ಆ ಕಾರಣಕ್ಕಾಗಿಯೇ ಕಾವ್ಯ ಅವ್ರಿಗೆ ಅಷ್ಟೊಂದು ಹರ್ಟ್ ಆಗಿರುತ್ತೆ. ಆ್ಯಂಡ್ ನಮ್ಮೆಲ್ರಿಗೂ ಸಹ ಗೊತ್ತಿರುವ ಹಾಗೆ ಕಾವ್ಯ ಅವರು ಗಿಲ್ಲಿಗೆ ಒಂದು ರಿಲೇಷನ್ಶಿಪ್ ಅಂದರೆ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ರಿಲೇಟಿವ್ಸ್ಗೆ ಕೊಡುವಂತಹ ಒಂದು ಸ್ಥಾನನ ಕೊಡ್ತೀನಿ ಅಂತ ಹೇಳಿ ಕಾವ್ಯ ಅವರು ಸಾಕಷ್ಟು ಬಾರಿ ಹೇಳಿದರು. ನನ್ನ ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತೀನಿ ಅವನ್ನ ಅಂತ ಹೇಳಿ ಸಾಕಷ್ಟು ಬಾರಿ ಹೇಳಿದರು. ಸೊ ಅದಕ್ಕೋಸ್ಕರನೇ ಗಿಲ್ಲಿ ಆಡ್ತಿರುವಂತಹ ಮಾತುಗಳು ಇಷ್ಟೆಲ್ಲ ಹರ್ಟ್ ಆಗ್ತಿದೆ ಅಂತ ಕಾಣಿಸುತ್ತೆ. ಆ್ಯಂಡ್ ಗಿಲ್ಲಿ ನಾವು ಪ್ರೋಮೋನ ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿದ್ರೆ ಗಿಲ್ಲಿ ಕಾವ್ಯನ ರೇಗಿಸ್ತಿದ್ದಾನೆ. ತುಂಬಾ ಪರ್ಸ್ನಲ್ ಅಟ್ಯಾಕ್ ಆಗಿ ರೇಗಿಸ್ತಿದ್ರು ಕೂಡ ಅವನು ಎಲ್ಲರ ಮುಂದೆ ಕಾವ್ಯನ ರೇಗಿಸ್ತಿಲ್ಲ. ಲೈಕ್ ಕಾವ್ಯ ಎಲ್ಲೆಲ್ಲಿ ಒಬ್ಬೊಬ್ಳೇ ಸಿಗ್ತಾಳೆ ಅಲ್ಲಿ ಮಾತ್ರ ರೇಗಿಸೋದಕ್ಕೆ ಟ್ರೈ ಮಾಡ್ತಿದ್ದಾನೆ. ಸುಮ್ಮನೆ ನಾರ್ಮಲ್ ಆಗಿ ಯಾವಾಗಲೂ ರೇಗಿಸ್ತಾನಲ್ಲ ಆ ರೀತಿ ಎಲ್ಲರ ಮುಂದೆ ರೇಗಿಸ್ತಿದ್ದಾನೆ ಅಷ್ಟೇ. ಬಟ್ ಪರ್ಸ್ನಲ್ ಟಾಂಗ್ ಅಂತ ಕೊಡ್ಬೇಕಾದ್ರೆ, ಒಂದು ಪರ್ಸ್ನಲ್ ವಿಚಾರಗಳ ಬಗ್ಗೆ ಟಾರ್ಗೆಟ್ ಮಾಡಿ ಮಾತಾಡಬೇಕಾದ್ರೆ ಗಿಲ್ಲಿ ಎಲ್ಲಿ ಕಾವ್ಯ ಒಬ್ಬೊಬ್ಳೇ ಇರ್ತಾಳೋ ಅಂಥ ಕಡೆ ಮಾತ್ರ ಹೋಗಿ ಮಾತಾಡ್ತಿದ್ದಾನೆ. ಆ್ಯಂಡ್ ಅವನು ಹೇಳ್ತಿರುವಂಥ ಪಾಯಿಂಟ್ಸ್ಗಳನ್ನ ಕೇಳ್ತಿದ್ರೆ ನಿಜವಾಗ್ಲೂ ಕಾವ್ಯಗೆ ತುಂಬಾನೇ ಹರ್ಟ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಿದೆ ಕಾವ್ಯ ಅವರ ರಿಯಾಕ್ಷನ್ ನೋಡ್ತಿದ್ರೆ. ಲೈಕ್ ಗಿಲ್ಲಿ ಹೇಳ್ತಿದ್ದಾನೆ, ಸ್ಪಂದನ ಅಲ್ಲ ಲಕ್ಕಿ ಕಂಟೆಸ್ಟೆಂಟು, ನೀನು ಲಕ್ಕಿ ಕಂಟೆಸ್ಟೆಂಟ್ ಅಂತ ಹೇಳ್ತಿದ್ದಾನೆ, ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತಿದ್ದಾನೆ. ಆ್ಯಂಡ್ ಕೆಲವೊಂದು ಬಾರಿ ಒಂದು ಸಾಂಗ್ಸ್ ಸಾಂಗ್ಸನ್ನು ಸಹ ಹೇಳ್ತಿದ್ದಾನೆ. ಲೈಕ್ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಮೂರ್ತ ಇರ್ತಾರೋ ಅಂತ ಹೇಳಿ ಈ ರೀತಿ ಸಾಂಗ್ಸ್ಗಳನ್ನೆಲ್ಲ ಹೇಳ್ತಿದ್ದಾನೆ. ಲೈಕ್ ಮಿತ್ರ ದ್ರೋಹಿಗಳು ಅಂತ ಹೇಳ್ತಿದ್ದಾನೆ. ಈ ರೀತಿ ದ್ರೋಹಿಗಳು ಅನ್ನುವಂತಹ ಪದನೆಲ್ಲ ಕೇಳಿಸ್ಕೊಂಡಾಗ ಕಾವ್ಯಗೆ ತುಂಬಾನೇ ಬೇಜಾರಂತೂ ಖಂಡಿತವಾಗ್ಲೂ ಆಗಿರುತ್ತೆ. ಆ್ಯಂಡ್ ಅವಳ ಪರ್ಸ್ಪೆಕ್ಟಿವಲ್ಲಿ ಇವಾಗ ಅವಳು ಏನು ಅನ್ಕೋತಿದ್ದಾಳೆ ಅಂತಂದರೆ, ಲೈಕ್ ನಿನ್ನೆ ನಾಮಿನೇಟ್ ಮಾಡಿದ್ನಲ್ಲ ಅದಕ್ಕೋಸ್ಕರ ಗಿಲ್ಲಿ ಈ ರೀತಿ ಆಡ್ತಿದ್ದಾನೆ ಅಂತ ಕಾವ್ಯ ಅನ್ಕೊಂತಿದ್ದಾಳೆ. ಬಟ್ ಕಾವ್ಯನ ಪ್ರಕಾರ ಅವಳು ಗಿಲ್ಲಿನ ಏನಕ್ಕೆ ನಾಮಿನೇಟ್ ಮಾಡಿದ್ದಾಳೆ ಅಂತಂದರೆ, ಗಿಲ್ಲಿಗೆ ತುಂಬ ಸತಿ ಹೇಳೋದಕ್ಕೆ ಟ್ರೈ ಮಾಡಿದ್ದಾಳೆ, ಒಳ್ಳೆ ರೀತಿನಲ್ಲಿ ಹೇಳೋದಕ್ಕೆ ಟ್ರೈ ಮಾಡಿದ್ದಾಳೆ ಅವಳು. ಲೈಕ್ ಬೇರೆಯವ್ರನ್ನ ರೇಗ್ಸೋದಾಗಿರ್ಬೋದು, ಬೇರೆಯವ್ರನ್ನ ಕೆಳಗಿಟ್ಟು ಮಾತಾಡೋದಾಗಿರ್ಬೋದು, ನೀನು ಕಾಮಿಡಿ ವೇನಲ್ಲೇ ಮಾಡ್ತಿದ್ಯಾ ಓಕೆ ಫೈನ್, ಬಟ್ ಅದನ್ನು ಬೇರೆಯವ್ರಿಗೆ ಇಷ್ಟ ಆಗ್ತಿಲ್ಲ ಅಂತ ಅಂದಾಗ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಬೇಕು ನೀನು.
ನೀನು ಮಾಡಬಾರ್ದು ಅಂತ ಹೇಳಿ ಗಿಲ್ಲಿಗೆ ತುಂಬ ಸತಿ ಕಾವ್ಯ ಹೇಳಿದಾಳೆ. ಬೇರೆಯವ್ರ ವಿಚಾರದಲ್ಲಾಗಿರ್ಬೋದು ಅಥವಾ ಅವಳ ಒಂದು ಪರ್ಸ್ನಲ್ ವಿಚಾರದಲ್ಲಾಗಿರ್ಬೋದು ತುಂಬ ಸತಿ ಹೇಳಿದಾಳೆ. ಹೇಳಿದ್ರು ಕೂಡ ಗಿಲ್ಲಿ ಅದನ್ನು ಮಾಡ್ತಾನೆ ಇದ್ದಾನೆ, ಪದೇ ಪದೇ ಮಾಡ್ತಾನೆ ಇದ್ದಾನೆ. ಅವನು ಅದನ್ನು ಸೀರಿಯಸ್ ಆಗಿ ತಗೋತಿಲ್ಲ. ಸೊ ಅಟ್ಲೀಸ್ಟ್ ನಾಮಿನೇಟ್ ಮಾಡಿದ್ರೆ ಆದ್ರೂ ಗಿಲ್ಲಿ ಅದನ್ನು ಸೀರಿಯಸ್ ಆಗಿ ತಗೋಬೋದು ಅಂತ ಅಂದ್ಕೊಂಡು ಈ ಒಂದು ಪಾಯಿಂಟ್ ಆಫ್ ವ್ಯೂನಲ್ಲಿ ಕಾವ್ಯ ಗಿಲ್ಲಿನ ನಾಮಿನೇಟ್ ಮಾಡಿದ್ದಾಳೆ. ಬಟ್ ನಾಮಿನೇಷನ್ ಪ್ರಕ್ರಿಯೆ ಅಂತಂದರೆ ಮನೆಗೆ ಕಳಿಸ್ಬೇಕಾಗಿರುವಂತಹ ಒಂದು ಪ್ರಕ್ರಿಯೆ. ನಾವು ಮನೆಗೆ ಯಾರನ್ನ ಕಳ್ಸೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳಿ ಕಂಟೆಸ್ಟೆಂಟ್ನ ಸೆಲೆಕ್ಟ್ ಮಾಡುವಂತಹ ಪ್ರಕ್ರಿಯೆ. ಸೊ ಈ ಒಂದು ಪ್ರಕ್ರಿಯೆಗೆ ಕಾವ್ಯ ಗಿಲ್ಲಿ ಹೆಸರನ್ನು ತಗೊಂಡು ಈ ಪಾಯಿಂಟ್ಸನ್ನು ಕೊಟ್ರಲ್ಲ, ಈ ಒಂದು ರೀಸನ್ಸನ್ನು ಕೊಟ್ರಲ್ಲ, ಅದು ನನಗಂತೂ ನಿಜವಾಗ್ಲೂ ವ್ಯಾಲಿಡ್ ರೀಸನ್ ಅಂತ ಅನಿಸಿಲ್ಲ. ಲೈಕ್ ಅವರು ಬೇರೆ ರೀತಿನೇ ಹೇಳ್ಬೋದಾಗಿತ್ತು ಗಿಲ್ಲಿಗೆ. ಇವಾಗ ಧನುಷ್ ಅವರಾಗಿರ್ಬೋದು, ಅಭಿಷೇಕ್ ಅವರಾಗಿರ್ಬೋದು, ಗಿಲ್ಲಿ ಯಾವಾಗ ಸ್ಟಾರ್ಟಿಂಗಲ್ಲಿ ಕಾಮಿಡಿ ಮಾಡೋದಕ್ಕೆ ಶುರು ಮಾಡಿದ್ನು ಇವ್ರ ವಿಚಾರದಲ್ಲಿ, ನನಗೆ ಈ ಕಾಮಿಡಿ ಅನ್ನೋದು ಇಷ್ಟ ಇಲ್ಲ, ಸೊ ನನ್ನ ವಿಚಾರದಲ್ಲಿ ಕಾಮಿಡಿ ಮಾಡಬೇಡ ಅಂತ ಕ್ಲಿಯರ್ ಕಟ್ಟಾಗೆ ಹೇಳ್ಬಿಟ್ಟಿದ್ರಂತೆ. ಧನುಷ್ ಅವರು ಇದನ್ನು ತುಂಬ ಸತಿ ಹೇಳಿದ್ದಾನೆ, ನನ್ನ ವಿಚಾರದಲ್ಲಿ ಮಾಡಬೇಡ ಅಂತ ನಾನು ಅವನಿಗೆ ವಾರ್ನ್ ಮಾಡಿಬಿಟ್ಟಿದ್ದೀನಿ, ಸೊ ಅವ್ನು ನನ್ನ ವಿಚಾರದಲ್ಲಿ ಯಾವತ್ತೂ ಆ ರೀತಿ ಮಾಡಲ್ಲ ಅಂತ ಹೇಳಿ ಧನುಷ್ ಅವರು ಹೇಳಿದ್ದಾರೆ. ಆ್ಯಂಡ್ ಅಭಿಷೇಕ್ ಅವರು ಕೂಡ ತುಂಬ ಇಂಟರ್ವ್ಯೂಸ್ಗಳಲ್ಲಿ ಹೇಳ್ತಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ತುಂಬ ಇಂಟರ್ವ್ಯೂಗಳಲ್ಲಿ ಹೇಳ್ತಿದ್ದಾರೆ, ನನ್ನ ವಿಚಾರದಲ್ಲೂ ಆಗಿರ್ಬೋದು, ಧನುಷ್ ಅವ್ರ ವಿಚಾರದಲ್ಲಾಗಿರ್ಬೋದು, ನಾವು ಒಂದು ವಾರ್ನಿಂಗನ್ನು ಕೊಟ್ಬಿಟ್ಟಿದ್ರಿ ಅವ್ನಿಗೆ. ಸ್ಟಾರ್ಟಿಂಗಲ್ಲೇ ಅವ್ನು ಯಾವಾಗ ಕಾಮಿಡಿ ಮಾಡೋಕ್ಕೆ ಬರ್ತಿದ್ನೋ ಅವಾಗೆ ಒಂದು ವಾರ್ನಿಂಗ್ ಅನ್ನೋದನ್ನು ನಾವು ಕೊಟ್ಬಿಟ್ಟಿದ್ರಿ, ಲೈಕ್ ನಮ್ಮ ವಿಚಾರದಲ್ಲಿ ಈ ರೀತಿ ಕಾಮಿಡಿ ಎಲ್ಲ ಮಾಡಬೇಡ ಗಿಲ್ಲಿ ಅಂತ ಒಂದು ವಾರ್ನಿಂಗನ್ನು ಕೊಟ್ಟಿದ್ರಿ. ಸೊ ಅದಕ್ಕೋಸ್ಕರ ಅವ್ನು ನಮ್ಮ ವಿಚಾರದಲ್ಲಿ ಏನೂ ಮಾಡಿಲ್ಲ. ಬಟ್ ಸೀರಿಯಸ್ ಆಗಿ ಏನಾದರೂ ಹೇಳಿದ್ದಾನೆ ಅಂತಂದರೆ ಅವ್ನು ಕೇಳುವಂತಹ ವ್ಯಕ್ತಿನೇ. ಬಟ್ ಇವರೆಲ್ಲ ಕಂಟೆಸ್ಟೆಂಟ್ಗಳು ಏನು ಮಾಡಿದ್ರು ಅಂತಂದರೆ, ಲೈಕ್ ಅವ್ನ ಕಾಮಿಡಿಗೆ ತುಂಬ ನಗೋದು, ಕುತ್ಕೊಂಡು ನಗೋದು, ಅವನ ಜೊತೆ ಇರೋದು, ಅವನಿಗೆ ಸಪೋರ್ಟ್ ಮಾಡೋದು, ಇದೆಲ್ಲ ಸಹ ಮಾಡಿಬಿಟ್ರು ಫಸ್ಟು. ಬಟ್ ಇವಾಗ ಅವನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಿಲ್ಲ. ಇವಾಗ ಕಂಟ್ರೋಲ್ ಮಾಡೋದಕ್ಕೆ ಹೋಗ್ತಿದ್ದಾರೆ. ಅವನೊಂದು ಲಿಮಿಟ್ನ ಮೀರಿ ಹೋಗ್ಬಿಟ್ಟಿದ್ದಾನೆ. ಲೈಕ್ ಸ್ನೇಹ ಅಂತ ಬಂದಾಗ ನಾನು ಇವ್ರ ಜೊತೆ ಇಷ್ಟು ಕಂಫರ್ಟಾಗಿ ಮಾತಾಡ್ಬೋದು, ಕಾವ್ಯ ಜೊತೆ ಇದ್ದಾಗ ನಾನು ಇಷ್ಟು ಕಂಫರ್ಟಾಗಿ ಮಾತಾಡ್ಬೋದು, ರಘು ಅವ್ರ ಜೊತೆ ಇದ್ದಾಗ ನಾನು ಈ ರೀತಿ ಎಲ್ಲ ಆಡ್ಬೋದು, ಈ ರೀತಿ ಎಲ್ಲ ನಡ್ಕೋಬೋದು ಅನ್ನುವಂಥ ಒಂದು ಕಂಫರ್ಟ್ನೆಸ್ನ ಅವನೇ ಬಿಲ್ಡ್ ಮಾಡ್ಕೊಂಬಿಟ್ಟಿದ್ದಾನೆ. ಆ್ಯಂಡ್ ಆ ಕಂಫರ್ಟ್ನೆಸ್ನ ಕೊಟ್ಟಿರೋದೇ ಇವರು. ಸೊ ಅದಕ್ಕೋಸ್ಕರ ಅವನಿಗೆ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಿಲ್ಲ, ಅದು ಅವನಿಗೆ ಅಭ್ಯಾಸ ಆಗಿಬಿಟ್ಟಿದೆ. ಬಟ್ ಫಸ್ಟಲ್ಲೇ ಇವರು ಇದನ್ನೆಲ್ಲ ಕಂಟ್ರೋಲ್ ಮಾಡಿದಿದ್ರೆ ಗಿಲ್ಲಿ ಆ ರೀತಿ ಆಡ್ತಿರ್ಲಿಲ್ಲ ಅಂತ ಅಭಿಷೇಕ್ ಅವ್ರು ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ. ಸೊ ಕಾವ್ಯ ಅವರು ಕೂಡ ಸ್ವಲ್ಪ ಸೀರಿಯಸ್ ಆಗಿ ಇದನ್ನು ಗಿಲ್ಲಿ ಜೊತೆ ಮಾತಾಡ್ಕೊಂಡು ಹೇಳ್ಬೋದಾಗಿತ್ತು. ಯಾವಾಗ ಇವರು ಇವಾಗ ಹೋಗಿ ಹೇಳ್ತಾರೆ ಇನ್ನೊಂದು ಐದು ನಿಮಿಷಕ್ಕೆ ಅವ್ನು ಯಾರ್ದೋ ಬೇರೆಯವ್ರ ಜೊತೆ ಕಾಮಿಡಿ ಮಾಡ್ತಿರ್ತಾನೆ, ಬೇರೆಯವ್ರ ಬಗ್ಗೆ ಕಾಮಿಡಿ ಮಾಡ್ತಿರ್ತಾನೆ ಅಂತಂದಾಗ ಪಕ್ಕದಲ್ಲಿ ಕುತ್ಕೊಂಡು ನಗ್ತಿರ್ತಾರೆ, ಗೆಳೆಯ ಅಂತ ಕೈ ಹಾಕಿ ಕುಂತಿರ್ತಾರೆ. ಸೊ ಇದನ್ನೆಲ್ಲ ಯಾವಾಗ ಮಾಡ್ತಾರೋ, ಓ ಹೋಗ್ಲಿ ಬಿಡು, ಇವರು ಸ್ವಲ್ಪ ಅಷ್ಟೊಂದು ಸೀರಿಯಸ್ ಆಗಿ ಏನು ಹೇಳಿಲ್ಲ, ಲೈಕ್ ಸುಮ್ಮನೆ ಹೇಳಬೇಕು ಹೇಳ್ತಿದ್ದಾರೆ ಅಷ್ಟೇ ಅನ್ನೋ ರೀತಿ ಗಿಲ್ಲಿಗೂ ಸಹ ಅನಿಸಿರುತ್ತೆ. ಸೊ ಅದಕ್ಕೋಸ್ಕರನೇ ಅವನು ಆ ಕಾಮಿಡಿನ ಪದೇ ಪದೇ ಮಾಡ್ತಾನೆ ಇದ್ದಾನೆ. ಸೊ ಈ ರೀಸನ್ಸ್ ಎಲ್ಲ ಇಟ್ಕೊಂಡು ನಾಮಿನೇಟ್ ಮಾಡಿದ್ರಲ್ಲ ಕಾವ್ಯ ಅವರು, ಸೊ ಅದಂತೂ ನನಗೆ ವ್ಯಾಲಿಡ್ ರೀಸನ್ ಅಂತ ಅನಿಸಿಲ್ಲ. ಬಟ್ ಗಿಲ್ಲಿಗೆ ಕೊಟ್ಟಿರೋದು ಸೀಕ್ರೆಟ್ ಟಾಸ್ಕ್ ಅಷ್ಟೇ. ಅವನು ಅದನ್ನು ಯಾವ ಮಟ್ಟಕ್ಕೆ ಮಾಡ್ತಿದ್ದಾನೆ ಅನ್ನೋದನ್ನು ನಾವೆಲ್ಲರೂ ಪ್ರೋಮೋದಲ್ಲಿ ನೋಡಿದ್ರಿ. ಆ್ಯಂಡ್ ಎಪಿಸೋಡಲ್ಲಿ ನೋಡೋದಕ್ಕೆ ನಾನಂತೂ ತುಂಬಾ ವೇಟ್ ಮಾಡ್ತಿದ್ದೀನಿ. ಆ್ಯಂಡ್ ಗಿಲ್ಲಿಗೆ ಕಿಚನಲ್ಲಿ ಅಡುಗೆ ಮಾಡುವಂತಹ ಕೆಲಸನೂ ಸಹ ಕೊಟ್ಟಿದ್ದಾರೆ. ಇಷ್ಟು ದಿವಸ ಕಿಚನ್ ಕಡೆಗೆ ತಲೆ ಹಾಕ್ದಿದ್ದಂತಹ ಗಿಲ್ಲಿ ಜಸ್ಟ್ ಪ್ಲೇಟ್ ಇಟ್ಕೊಂಡು ನಂಗೆ ಹಾಕೋಣ ನಂಗೆ ಹಾಕೋಣ ನಂಗೊಂದು ಚಪಾತಿ ಕೊಡು ನಂಗೊಂದು ಮೊಟ್ಟೆ ಕೊಡು ಅಂತ ಕೇಳ್ಕೊಂಡು ನಿಂತಿದ್ದಂತಹ ಗಿಲ್ಲಿಗೆ ಅಡುಗೆ ಮಾಡುವಂತಹ ಟಾಸ್ಕನ್ನು ಸಹ ಕೊಟ್ಟಿದ್ದಾರೆ. ಆ್ಯಂಡ್ ಗಿಲ್ಲಿನ ನೋಡ್ತಿದ್ರೆ ನಿಜವಾಗ್ಲೂ ಅಡುಗೆ ಮಾಡ್ತಿದ್ದಾನೆ ಅನ್ನೋ ರೀತಿ ಕಾಣಿಸ್ತಿಲ್ಲ. ಜಸ್ಟ್ ಅಲ್ಲಿ ಓಡಾಡಿಕೊಂಡು ಅಶ್ವಿನಿ ಅವ್ರ ಕೈಯಲ್ಲಿ ಮತ್ತು ರಜತ್ ಅವ್ರ ಕೈಯಲ್ಲೇ ಎಲ್ಲ ಮಾಡಿಸ್ತಿದ್ದಾನೆ ಅಂತ ಅನ್ನಿಸ್ತಿದೆ. ಯಾಕಂದರೆ ಅವ್ನು ಮಾಡಲ್ಲ ಅನ್ನೋದು ಇವರಿಬ್ರಿಗೂ ಸಹ ಗೊತ್ತಿದೆ. ಸೊ ಅಲ್ಪ ಸ್ವಲ್ಪ ಹೆಲ್ಪನ್ನು ಮಾಡಿಸ್ಕೊಂಡು ಯಾವುದನ್ನು ಪಾತ್ರೆ ತೊಳಸ್ಕೊಂಡು ಕಂಪ್ಲೀಟ್ ಕಿಚನ್ ಡಿಪಾರ್ಟ್ಮೆಂಟ್ನ ಇವ್ರು ಮೂರು ಜನನೇ ವಹಿಸ್ಕೊಬೇಕಾಗಿದೆ ಇವಾಗ. ಸೊ ಇವ್ರು ಮೂರು ಜನದ ಕೈಯಲ್ಲಿ ಅಡುಗೆನ ಮಾಡಿಸ್ತಿದ್ದಾರೆ. ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಗಿಲ್ಲಿ ಅಂತೂ ಒಂದು ಕ್ಯಾರೆಕ್ಟರ್ನ ಮೇಂಟೈನ್ ಮಾಡ್ತಿದ್ದಾನೆ. ಲೈಕ್ ಒಂದು ರೌಡಿ ಕ್ಯಾರೆಕ್ಟರ್ನ ಮೇಂಟೈನ್ ಮಾಡಿಕೊಂಡು ನಾವು ಕೊಟ್ಟಷ್ಟು ತಗೋಬೇಕು ಗುರು, ಹಂಗುರು ಹಿಂಗುರು ಅಂತ ಮಾತಾಡಿಕೊಂಡು ಅದರಲ್ಲೂ ಸಹ ಒಂದು ಕ್ಯಾರೆಕ್ಟರ್ನ ಮೇಂಟೈನ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟನ್ನು ಕೊಡ್ತಿದ್ದಾನೆ. ಇವತ್ತಿನ ಎಪಿಸೋಡ್ನ ಯಾರು ಸಹ ಮಿಸ್ ಮಾಡ್ಕೋಬೇಡಿ. ಲೈಕ್ ಕಾವ್ಯಗೆ ಯಾವ್ಯಾವ ರೀತಿ ರೇಗಿಸ್ತಾನೆ ಅಂತ ನೋಡ್ಬೋದು. ಹಾಗೆ ಕಾವ್ಯ ಯಾವ ವಿಚಾರಕ್ಕೆ ತುಂಬಾ ಪರ್ಸ್ನಲ್ ಆಗಿ ಹರ್ಟ್ ಆಗಿ ಯಾವ ವಿಚಾರಕ್ಕೆ ಹ ಅಳ್ತಾರೆ ಅಂತ ನೋಡ್ಬೋದು. ಯಾಕಂದರೆ ಅವ್ರು ಹೇಳ್ತಿರೋದು ಲೈಕ್ ನಾನು ಗಿಲ್ಲಿಯಿಂದ ಇಷ್ಟೆಲ್ಲ ಮಾತುಗಳನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಇದನ್ನು ತೊಗೊಳಕ್ಕೆ ಆಗ್ತಿಲ್ಲ, ಲೈಕ್ ನಾನು ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ಅನ್ನೋ ರೀತಿ ಕಾವ್ಯ ಅವ್ರು ಹೇಳ್ತಿದ್ದಾರೆ ಪಾಪ. ಸೊ ಅದನ್ನೆಲ್ಲ ನಾವಿವತ್ತು ನೋಡ್ಬೋದು. ಆ್ಯಂಡ್ ಗಿಲ್ಲಿ ಯಾವ ರೀತಿ ಕಿಚನಲ್ಲಿ ಕ್ವಾಟ್ಲೆ ಕೊಡ್ತಾನೆ ಎಲ್ಲ ಕಂಟೆಸ್ಟೆಂಟ್ಗಳಿಗೂ. ಯಾಕಂದರೆ ಬೇರೆಯವ್ರು ಮಾಡ್ತಿದ್ದಂತಹ ಅಡುಗೆನ ಇಷ್ಟು ದಿವಸ ಇವನು ಸುಮ್ಮನೆ ಕುತ್ಕೊಂಡು ತಿಂತಿದ್ದ, ಇವತ್ತು ಅವನೇ ಮಾಡಿದ್ದಾನೆ, ಅವನೇ ಒಂದಷ್ಟು ಕೆಲಸಗಳನ್ನ ಮಾಡಿಕೊಂಡು ಆ್ಯಂಡ್ ಅವನಿಂದ ಚಿಕನು ಮಟನ್ ಎಲ್ಲ ಸಿಗ್ತಿದೆ ಅಂತಂದಾಗ ಅವ್ನು ಯಾವ ರೀತಿ ಬೇರೆ ಕಂಟೆಸ್ಟೆಂಟ್ಗಳಿಗೆ ಕ್ವಾಟ್ಲೆ ಕೊಟ್ಕೊಂಡು ಅದನ್ನೆಲ್ಲ ಶೇರ್ ಮಾಡ್ತಾರೆ ಅನ್ನೋದನ್ನು ನೋಡೋದಕ್ಕೆ ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಎಪಿಸೋಡ್ನ ಯಾರು ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಎಸ್, ಗಿಲ್ಲಿ ಕಾವ್ಯ ಅವರ ನಡುವೆ ಈ ಒಂದು ಟಾಸ್ಕ್ ಕೊಟ್ಟಿರೋದು ಯಾರಿಗೆಲ್ಲ ಖುಷಿ ಆಯಿತು, ಯಾರಿಗೆಲ್ಲ ಬೇಜಾರಾಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.